ಈ ಸೂರ್ಯನಿಗೆ ತಟ್ಟುತ್ತಾ ಬಡಬ್ರಾಹ್ಮಣರ ಘೋರ ಶಾಪ.
ಬಡ ಬ್ರಾಹ್ಮಣರೆಲ್ಲ ಹೋಗಿ ಭಿಕ್ಷೆ ಎತ್ತಿ ಊಟ ಮಾಡ್ತಾ ಇದ್ದಾರೆ ಅಂಥ ಪರಿಸ್ಥಿತಿ ಬಂದಿದೆ ಇವರಿಂದ. ಅವ್ರ ಶಾಪದಿಂದ ಇವರೆಲ್ಲ ಹಾಳಾಗಿ ಹೋಗ್ತಾರೆ ಈ ಸಾರಿ.
ತಾಳ್ಮೆ ಕಳೆದುಕೊಂಡ ಬ್ರಾಹ್ಮಣರು ಸೂರ್ಯನ ಮೇಲೆ ಮುಗಿಬಿದ್ದಿದ್ದು ಹೇಗೆ ಗೊತ್ತಾ?
ಅಮಾನತ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಏನ್ ಸಮಸ್ಯೆ ಆಯ್ತು ಗೊತ್ತಿದೆ ನಿಮ್ಗೆ. ಇಲ್ಲಿ ಅವರ ಫುಲ್ ಅಮೌಂಟ್ ವಾಪಸ್ ತಂದು ಕೊಟ್ಟಿದ್ದಾರೆ. ದೇಶದ ಇತಿಹಾಸದಲ್ಲೇ ದೇಶದ
ನ್ಯಾಯ ಕೇಳಲು ಬಂದ ಪ್ರಜೆಗಳನ್ನೇ ಗೂಂಡಾಗಳು ಅಂದ್ರ ಈ ಪ್ರಜಾ ಪ್ರತಿನಿಧಿ.
ತೇಜಸ್ವಿ ಸೂರ್ಯ ಅವರು ಇವತ್ತು ಇಡೀ ರಾಘವೇಂದ್ರ ಬ್ಯಾಂಕಿನ ವಿಕ್ಟಮ್ಸ್ನ ಗೂಂಡಾಗಳು ಅಂತ ಕೇಳಿ ಅವಮಾನ ಮಾಡಿದ್ದಾರೆ. ಯಾರಿಲ್ಲ ಪಾಪ, ಅವ್ರು ಯಾರೋ ಡೆಪಾಸಿಟರ್ಸ್ ಇಟ್ಟವರು ದುಡ್ಡು ಕೇಳಿದ್ರೆ ಅವ್ರು ಗೂಂಡಾಗಳ?
ಎರಡೂವರೆ ಸಾವಿರ ಕೋಟಿ ಬ್ಯಾಂಕ್ ಹಗರಣದ ತನಿಖೆ ಆಗದಂತೆ ತಡೆಯುತ್ತಿರುವ ಶಕ್ತಿಯಾದರೂ ಯಾವುದು?
ಸಿ ಬಿ ಐ ಕೇಂದ್ರ ಸರ್ಕಾರದ ಕಂಟ್ರೋಲಲ್ಲಿ ಇರೋದ್ರಿಂದ ಇವರು ತೇಜಸ್ವಿ ಸೂರ್ಯ ಅವರು ಅವರ ಒಂದು ಇನ್ಫ್ಲೂಯೆನ್ಸ್ನ ಉಪಯೋಗಿಸಿ ಬೇರೆ ಬೇರೆ ಕೇಂದ್ರದಲ್ಲಿರುವಂಥ ಮಂತ್ರಿಗಳನ್ನು ಬಳಸ್ಕೊಂಡು ಈ ಇನ್ವೆಸ್ಟಿಗೇಷನ್ ಆಗದೆ ಇರೋ ಹಂಗೆ ತಡೆದಿಟ್ಟಿದ್ದಾರೆ.
ಗುರುರಾಘವೇಂದ್ರ ಬ್ಯಾಂಕ್ ದಿವಾಳಿಯಲ್ಲಿ ಆ ಬಿಜೆಪಿ ಮುಖಂಡನ ಪಾತ್ರ ಎಂಥದ್ದು?
ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಏನ್ ಸಮಸ್ಯೆ ಆಯ್ತು ಗೊತ್ತಿದೆ ನಿಮ್ಗೆ. ಇಲ್ಲಿ.
ನೀವು ಗುರುರಾಘವೇಂದ್ರ ಬ್ಯಾಂಕ್ ವೆಬ್ಸೈಟ್ ಚೆಕ್ ಮಾಡಿದ್ರೆ ಅದರಲ್ಲಿ ಅವ್ರ ಹೆಸರು ಎಲ್ಲ ಡಿಫಾಲ್ಟರ್ಸ್ ಹೆಸರು, ಅವರು ಅಂತಲ್ಲ, ಯಾರ್ಯಾರು ಡಿಫಾಲ್ಟ್ ಆಗಿದೆ ಅವ್ರ ಹೆಸರು ಅವ್ರ ಅಮೌಂಟ್ ಬರ್ತದೆ. ಆದರೆ ನಾವು ಪಕ್ಷದ ವಕ್ತಾರರಾಗಿ ನಾಲ್ಕು ಜನಕ್ಕೆ ನಮ್ಮ ಪಕ್ಷದ ಸಿದ್ಧಾಂತ ಹೇಳೋರು ನಾವೇ ಮಣ್ಣು ತಿಂದರೆ ನಾವೆಂಥ ಪಕ್ಷದಲ್ಲಿದ್ದೀವಿ?
ಅವರ ಪ್ರಧಾನ ವಕ್ತಾರರು, ಮುಖ್ಯ ವಕ್ತಾರರು ಮಾಡಿದ್ದಾರೆ ಅಶ್ವತ್ಥನಾರಾಯಣ ಗೌಡ್ರನ್ನ. ಇವತ್ತು ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡ್ರಿ ನೋಡೋಣ. ನೀವು ತೇಜಸ್ವಿ ಸೂರ್ಯ ತಾಕತ್ತಿದ್ರೆ ನಿಮಗೆ ಪಕ್ಷದ ಉಚ್ಚಾಟನೆ ಮಾಡಿ ಅವ್ರನ್ನ ನೋಡೋಣ.
ಗುರುರಾಘವೇಂದ್ರ ಬ್ಯಾಂಕ್ನ ಹಗರಣದ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ.
ಎಲ್ಲ ಹಾಕೊಳ್ರಿ ಹಿಂಗೆ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಮತ್ತು ಆಗ್ತಾ ಇದ್ದಂಥ ವಿಚಾರ ಏನು ಅಂತಂದ್ರೆ, ರಾಘವೇಂದ್ರ ಕೋಆಪರೇಟಿವ್ ಸೊಸೈಟಿಗೆ ಸಂಬಂಧಿಸಿದಂತಹ ಸಹಸ್ರಾರು ಕೋಟಿ ಹಗರಣ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ವಾರ ಸಂಸದರು ಆ ಒಂದು ಸಭೆಯಲ್ಲಿ ಗಲಾಟೆ ಕೂಡ ಆಯಿತು. ಆ ನಂತರದಲ್ಲಿ ಸಂಸದರು ಆ ಗಲಾಟೆ ಮಾಡಿದವರೆಲ್ಲರೂ ಗೂಂಡಾಗಳು ಅನ್ನುವಂತಹ ಮಾತುಗಳನ್ನು ಹೇಳಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲಿಸಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಯು ಬಿ ವೆಂಕಟೇಶ್ ಅವರು ಮಾತಾಡ್ಲಿಕ್ಕಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಮೊನ್ನೆ ಏನು ಗಲಾಟೆ ಆಯಿತು, ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯ್ತು ರಾಜ್ಯದಲ್ಲಿ. ಸಂಸದರ ಮೇಲೆ ಎಲ್ಲ ಏರ್ ಹೋದಂಥ ಜನಗಳು ಅಲ್ಲಿದ್ದಂಥವ್ರು, ಅವರು ಅಲ್ಲಿ ಬಂದಂಥವರೆಲ್ಲ ಗೂಂಡಾಗಳು, ಕಾಂಗ್ರೆಸ್ನವ್ರು ಗೂಂಡಾಗಳನ್ನು ಕಳಿಸಿ ಗಲಾಟೆ ಮಾಡಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಏನು ಹೇಳ್ತೀರಿ ಈ ವಿಚಾರಕ್ಕೆ ಸಂಬಂಧಪಟ್ಟು?
ನಾವೇನು ಹೇಳಲ್ಲ ಈ ವಿಚಾರಕ್ಕೆ. ಜನರಿಗೆ ದುಡ್ಡು ತಿರುಗಿಸ ಹಿಂದಿರುಗಿ ಕೊಟ್ಬಿಟ್ರೆ ಎಲ್ಲ ಅವ್ರ ಕಾಲು ತೊಳೆದು ನೀರು ಕುಡಿದು ಜನ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಆದರೆ ನಾಲ್ಕು ವರ್ಷದಿಂದ ಬರೀ ಸುಳ್ಳು ಹೇಳಿ, ಹಾಂ ಬರೀ ಪ್ರತಿ ಎಲೆಕ್ಷನ್ ಬಂದಾಗ ಒಂದು ಮೀಟಿಂಗ್ ಮಾಡೋದು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಡ್ತೀವಿ, ಬೇರೆ ಬ್ಯಾಂಕ್ ಟೇಕ್ ಓವರ್ ಆಗ್ತದೆ ಅಂತೇಳಿ ಜನರಿಗೆಲ್ಲ ಸುಳ್ಳು ಹೇಳಿ ಒಂದು ಇನ್ನೂರು ಜನ ಸತ್ತೋದ್ರು. ಬಡ ಬ್ರಾಹ್ಮಣರೆಲ್ಲ ಹೋಗಿ ಭಿಕ್ಷೆ ಎತ್ತಿ ಊಟ ಮಾಡ್ತಾ ಇದ್ದಾರೆ ಅಂಥ ಪರಿಸ್ಥಿತಿ ಬಂದಿದೆ ಇವರಿಂದ. ಅವ್ರ ಶಾಪದಿಂದ ಇವರೆಲ್ಲ ಹಾಳಾಗಿ ಹೋಗ್ತಾರೆ ಈ ಸಾರಿ.
ಎರಡು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಹಗರಣ ಸರ್. ಎಲ್ಲ ಬ್ರಾಹ್ಮಣರು ಎಲ್ಲರೂ ಅವರ ಆ ಪಿಂಚಣಿ ಹಣ ಮತ್ತೊಂದು ಎಲ್ಲ ಕೂಡಿಟ್ಟಿದ್ದೆಲ್ಲ ತಗೊಂಡೋಗೆಲ್ಲ ಹಾಕಿದ್ರು. ಈಗ ತಾವೇ ಹೇಳಿದ್ರೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಇನ್ನೂರಕ್ಕೂ ಅಧಿಕ ಜನ ಪ್ರಾಣನೇ ಬಿಟ್ಬಿಟ್ರು. ಆದ್ರೂ ಇದಕ್ಕೊಂದು ಏನೋ ಅಂತ್ಯನೇ ಕಾಣ್ತಾ ಇಲ್ಲ, ಗ್ರಾಹಕರಿಗೆ ನ್ಯಾಯನೇ ಸಿಗ್ತಾ ಇಲ್ಲ. ನೀವು ಎಷ್ಟು ಹೋರಾಟಗಳು ಮಾಡಿದ್ರಿ, ಹೆಂಗಿದು, ಯಾಕಿದು, ಯಾವ ಶಕ್ತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತ?
ಒಂದು ವ್ಯವಸ್ಥಿತ ಷಡ್ಯಂತ್ರ ಇದು. ಕ್ರಮೇಣವಾಗಿ ವರ್ಷ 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 ಜನರಿಗೆ ಮೋಸ ಮಾಡ್ತಾ ಬಂದು ಕಡೆಗೆ ಏನೂ ಇಲ್ದಾಗ ಕೈ ಎತ್ತಿಬಿಟ್ರು. ಇದಕ್ಕೆ ಕಾರಣಕರ್ತರು ಯಾರು? ವ್ಯವಸ್ಥಾಪಕ ಮಂಡಳಿ. ವ್ಯವಸ್ಥಾಪಕ ಮಂಡಳಿ ಜೊತೆ ಕೈ ಜೋಡಿಸಿರೋರು ಯಾರು? ಇದೇ ಮಹಾನ್ ಭಾವರು. ಪ್ರತಿ ಸಾರಿ ಅವ್ರು ಗಲಾಟೆ ಮಾಡಿದಾಗ ನಾವಿದ್ದೀವಿ, ಕೇಂದ್ರ ಸರ್ಕಾರ ಇದೆ, ನಿರ್ಮಲಾ ಸೀತಾರಾಮನ್ ಇದ್ದಾರೆ, ನಾವು ಮೋದಿ ಅವ್ರ ಹತ್ರ ಐದು ಲಕ್ಷ ಕೊಡಿಸ್ತೀವಿ, ಇನ್ಶೂರೆನ್ಸ್ ದುಡ್ಡು ಏನು ಧರ್ಮಕ್ಕೆ ಕೊಡ್ತೀರೇನ್ರಿ, ಎಲ್ಲಾದರೂ ಆಗ್ತದೆ. ಈ ಬ್ಯಾಂಕ್ ರಿವೈವ್ ಮಾಡಬೇಕಾಗಿತ್ತು. ಇದಕ್ಕೆ ಎರಡರಷ್ಟು ಮೂರರಷ್ಟು ಮೋಸ ಆಗಿತ್ತು ಬ್ಯಾಂಕು. ಮಹಾರಾಷ್ಟ್ರದಲ್ಲಿ ರಿವೈವ್ ಆಯಿತು. ನಿಮ್ಮ ಯೋಗ್ಯತೆಗೆ ಇದನ್ನು ಮಾಡ್ಸೋಕ್ಕಾಗಿಲ್ಲ. ಜನರಿಗೆ ಏನಾದರೂ ಒಳ್ಳೇದು ಮಾಡೋದು ಕಲ್ತ್ಕೊಳ್ಳಿ. ಈ ಸಲ ಇದರ ಪ್ರತಿಫಲ ನೀವು ಅನುಭವಿಸ್ತೀರಿ ಅಂತ ನಾನು ಹೇಳ್ತೀನಿ.
ಸರ್, ಅದು ಅಶ್ವಥ್ ನಾರಾಯಣ ಗೌಡ್ರದ್ದೇನೋ ನೂರ ಮೂರು.
ಪಕ್ಷ ಸಿದ್ಧಾಂತ ಹೇಳೋರು ನಾವೇ ಮಣ್ಣು ತಿಂದರೆ ನಾವೆಂಥ ಪಕ್ಷದಲ್ಲಿದ್ದೀವಿ? ಬಿ ಜೆ ಪಿ ಪಕ್ಷ ಅಂದರೆ ಏನು? ಹರಿಶ್ಚಂದ್ರರು ಅವ್ರು ಹೇಳೋದೆಲ್ಲ ನಿಜ, ಬಾಕಿಯವ್ರು ಹೇಳೋದೆಲ್ಲ ಸುಳ್ಳು. ನೀವೆಲ್ಲ ಕ್ವಶನ್ ಮಾಡ್ತೀರಿ, ಯಾವ ನೈತಿಕತೆ ಇದೆ ನಿಮಗೆ ಜನರನ್ನ ಕ್ವಶನ್ ಮಾಡೋದಕ್ಕೆ? ಮೊದಲು ನಾವು ಸರಿಯಾಗಿದ್ದು ಬೇರೆಯವ್ರಿಗೆ ಹೇಳಬೇಕು, ನಾವೇ ಮಣ್ಣು ತಿಂದು ಆಮೇಲೆ ಇಂಥವ್ರನ್ನೆಲ್ಲ ಜೊತೆಯಲ್ಲಿ ಕೂಡ್ಸ್ಕೊಂತಾರಲ್ಲ.
ಬಿ ಜೆ ಪಿ ನಾಯಕರು. ನಾವು ಇವ್ರಿಗೇನಂತ ಹೇಳೋಣ? ಈ ಪಕ್ಷದ ಸಿದ್ಧಾಂತನ ರೇಪ್ ಮಾಡೋರು, ದುಡ್ಡು ಹೊಡೆಯೋರು, ರೌಡಿಗಳು ನೀವು ನೋಡಿರ್ಬೋದು ಹೋದ ಸರಿ ಚುನಾವಣೆ ಟೈಮಲ್ಲಿ ಎಂತೆಂಥವ್ರು ಅವ್ರ ಪಕ್ಷಕ್ಕೆ ಬಂದರು ಅಂತ. ಇದೇ ಇವ್ರ ಸಿದ್ಧಾಂತನ? ಇದೆಲ್ಲ ಒಳ್ಳೇದಾಗೋದಿಲ್ಲ.
ಈಗ ಅವರು ರೌಡಿಗಳ ಜೊತೆ ಕೂತ್ಕೊಂತಾರೆ, ಕಾಂಗ್ರೆಸ್ನವ್ರು ಗುಂಡಗಳ ಕರ್ಸಿ ಗಲಾಟೆ ಮಾಡ್ತಾರೆ ಅಂತ ಆರೋಪ.
ನಾವು ನಾವು ಯಾಕ್ರಿ ಗಲಾಟೆ ಮಾಡೋಣ? ನೋಡಿ, ಯಾರು ದುಡ್ಡು ಕಳ್ಕೊಂಡಿದಾರೋ ಅವ್ರೋಗಿ ಬಾಯಿ ಬಡ್ಕೊಂಡಿದ್ದಾರೆ. ಈಗ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಕಾಂಗ್ರೆಸ್ಗೆ ಬೈದು ಹೋದ್ರೆ ಅವ್ರ ಜೀವನನೇ ನಡೆಯಲ್ಲ. ಇವರೇ ಅಂತಲ್ಲ, ಮೋದಿಯವರಿಂದ ಹಿಡಿದು ಕಾಂಗ್ರೆಸ್ ಬಿಟ್ಟರೆ ಬೇರೆ ಯಾರನ್ನೂ ಬೈಯಲ್ಲ. ನಾವೇನು ಮಾಡಿದ್ದೀವಿ ಅಂತ, ನಾವು ಮಾಡಿದ್ದೆಲ್ಲ ಮಾರಾಕು ಅಂತ ಇದ್ದಾರೆ. ಅಷ್ಟು ಬಿಟ್ಟು ಬೇರೆ ಇವರೇನು ಒಳ್ಳೇದು ಮಾಡಲ್ಲ. ಈ ಕ್ಷೇತ್ರದಲ್ಲಿ ಈ ಸಲ ಕೆಲವೇ ದಿನಗಳಲ್ಲಿ ಇವ್ರು ಬುದ್ಧಿ ಕಲಿಸ್ತಾರೆ ಅಂತ ನನ್ನ ಭಾವನೆ.
ದ್ವಾರಕನಾಥ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಮೊನ್ನೆ ನಡೆದಂತ ಗಲಾಟೆ ಆ ರಾಘವೇಂದ್ರ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ಗ್ರಾಹಕರು ಎಲ್ಲರೂ ಸಹಿತ ಸಂಸದರಿಗೆ ಒತ್ತಾಯ ಮಾಡ್ತಾರೆ, ನಮ್ಮ ದುಡ್ಡನ್ನು ವಾಪಸ್ ಕೊಡಿಸಿ ಅಂತೇಳಿ. ಇನ್ನೂರು ಜನ ಈಗಾಗಲೇ ಸತ್ತೋಗ್ಬಿಟ್ಟಿದ್ದಾರೆ ಅವರೆಲ್ಲರೂ ಕೂಡ. ದೊಡ್ಡ ಹಗರಣ. ಈಗ ಅವ್ರೇನು ಆರೋಪ ಮಾಡಿದ್ರು ಅಂತಂದ್ರೆ ಕಾಂಗ್ರೆಸ್ನವ್ರು ಗುಂಡಾಗಳನ್ನ ಕಳಿಸಿ ನಮ್ಮ ಮೇಲೆ ಗಲಾಟೆ ಮಾಡಿದ್ರು ಅನ್ನುವಂಥ ಮಾತುಗಳನ್ನ, ಆರೋಪಗಳನ್ನ ಸಂಸದರು ಮಾಡಿದ್ರು. ಏನ್ ಹೇಳ್ತೀರಿ ತಾವು?
ಇದ್ರ ಬಗ್ಗೆ ಹಾಗೆ ನಾವು ನಿನ್ನೆ ಕಾಂಗ್ರೆಸ್ ಆಫೀಸಿಂದ ವಿಸ್ತಾರವಾಗಿ ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ತೇಜಸ್ವಿ ಸೂರ್ಯ ಅವರು ಇವತ್ತು ಇಡೀ ರಾಘವೇಂದ್ರ ಬ್ಯಾಂಕಿನ ವಿಕ್ಟಮ್ಸ್ನ ಗೂಂಡಾಗಳು ಅಂತ ಕೇಳಿ ಅವಮಾನ ಮಾಡಿದ್ದಾರೆ. ಇದು ತೇಜಸ್ವಿ ಸೂರ್ಯ ಅವರ ಬಂದಿರುವಂಥ ಒಂದು ಕಲ್ಚರ್, ಅವರ ಸಂಸ್ಕೃತಿ. ಯಾರಿಲ್ಲ ಪಾಪ ಅವ್ರು ಯಾರೋ ಡೆಪಾಸಿಟರ್ಸ್ ಇಟ್ಟವರು ದುಡ್ಡು ಕೇಳಿದ್ರೆ ಅವ್ರು ಗೂಂಡಾಗಳ? ಇವ್ರು ಹೇಳಿದ್ದಕ್ಕೆ ತಾಳ ಹಾಕೊಂಡು ಕೂತಿದ್ರೆ ಅವರೆಲ್ಲ ಒಳ್ಳೆಯವರ? ಪ್ರಶ್ನೆ ಮಾಡಬಾರ್ದು ಯಾರನ್ನು. ಇಲ್ಲ, ಸುಮ್ಮನೆ ಅವ್ರನ್ನ ಅವ್ರ ಮೂಗಿನ ನೇರಕ್ಕೆ ಅವ್ರ ಅಂಗಡಿ ಓಡಿಸ್ಕೊಳಕ್ಕೇನೋ ಹೇಳಿದ್ರೆ ಅವೆಲ್ಲ ಒಪ್ಲಿಕ್ಕೆ ಆಗೋದಿಲ್ಲ, ಸುಳ್ಳು. ಅವ್ರು ಕ್ಷಮೆ ಕೇಳಬೇಕು, ಜನರಲ್ಲಿ ಬಂದು ಆಚೆ ಬಂದು ಕ್ಷಮೆ ಕೇಳಬೇಕು. ಅವ್ರು ತಪ್ಪಾಗಿದೆ, ಏನೋ ಮಾತಿನ ರಭಸಲ್ಲಿ ಹಂಗೆ ಹೇಳಿದ್ದೀನಿ ಅಂತ ಬಂದು ಅವ್ರು ಕ್ಷಮೆ ಕೇಳಬೇಕು.
ಸರ್, ಇದು ಎರಡು ಸಾವಿರದ ನಾನ್ನೂರು ಕೋಟಿ ಹಗರಣ. ಎಲ್ಲ ಬಡ ಬ್ರಾಹ್ಮಣರು ಎಲ್ಲರೂ ಸೇರಿ ಕೂಡಿಟ್ಟಂತ ಹಣ, ಅವ್ರ ಪಿಂಚಣಿ ಹಣ ಎಲ್ಲ ಸೇವಿಂಗ್ಸ್ ಎಲ್ಲ ತಗೊಂಡೋಗಲ್ಲ ಹಾಕಿ ಇವತ್ತೆಲ್ಲ ಜೀವನ ಬೀದಿ ಬಿದ್ದೋಗಿದೆ. ಒಂದು ಇನ್ನೂರು ಜನ ಆಲ್ರೆಡಿ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಆದ್ರೂ ಸಹಿತ ಇದ್ರ ಬಗ್ಗೆ C B I, C I D ಏನಾದ್ರೂ ಕೂಡ ಇದಕ್ಕೆ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೊಂದು ತಾರ್ಕಿಕ ಹಂತ ಸಿಗ್ತಾ ಇಲ್ಲ, ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಈ ಸಿ ಬಿ ಐ ಇನ್ವೆಸ್ಟಿಗೇಷನ್ನ ನಾವು ಭಾಳ ಮುಂಚಿಂದಾನೇ ಕೇಳ್ಕೊಂಡು ಬಂದೆ, ಮೂರು ವರ್ಷದಿಂದ. ಕಡೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನು ಸಿ ಬಿ ಐ ತನಿಖೆ ಕೊಟ್ಟರು. ಆದಾಗ್ಯೂ ಸಿ ಬಿ ಐ ಕೇಂದ್ರ ಸರ್ಕಾರದ ಕಂಟ್ರೋಲಲ್ಲಿ ಇರೋದ್ರಿಂದ ಇವರು ತೇಜಸ್ವಿ ಸೂರ್ಯ ಅವರು ಅವರ ಒಂದು ಇನ್ಫ್ಲೂಯೆನ್ಸ್ನ ಉಪಯೋಗಿಸಿ ಬೇರೆ ಬೇರೆ ಕೇಂದ್ರದಲ್ಲಿರುವಂಥ ಮಂತ್ರಿಗಳನ್ನು ಬಳಸ್ಕೊಂಡು ಈ ಇನ್ವೆಸ್ಟಿಗೇಷನ್ ಆಗದೇ ಇರೋ ಹಂಗೆ ತಡೆದಿಟ್ಟಿದ್ದಾರೆ. ಅದನ್ನು ಕೂಡ ನಾನು ಹೇಳಿದ್ದೀನಿ, ಕಾಯುವಷ್ಟು ದಿವಸ ತಾಳ್ಮೆ ಇದೆ ನಮಗೆ. ಸಿ ಬಿ ಐನವರು ಟ್ರಾನ್ಸ್ಲೇಷನ್ ಆಗಿಲ್ಲ ಅಂತಾರೆ ಕೇಳಿದಾಗಲೇ, ಅರಬಿಕಲ್ಲಿ ಇದೆಯೇನಿದು, ಹಾಂ, ಅಥವಾ ಯಾವುದೋ ಗೊತ್ತಿಲ್ಲದೆ ಇರೋ ದೇವನಾಗರಿನಲ್ಲಿ ಇದೆಯೇನು? ಕನ್ನಡದಿಂದ ಇಂಗ್ಲೀಷಿಗೆ ಮಾಡೋಕ್ಕೆ ಎಷ್ಟೊತ್ತಿರಬೇಕು?
ನಿಮಗೆ ಬೇಕು ಅನ್ಸಿದ ತಕ್ಷಣ ಬೆಳಗ್ಗೆ ಜಾವ ರಾತ್ರಿ ರಾತ್ರಿ ಎಲ್ಲಾರ ಮನೆ ರೇಡ್ ಮಾಡಿ ಮಾರದ ಕೇಸ್ ಬುಕ್ ಮಾಡ್ಬಿಡ್ತೀರ ಅವ್ರ ಮೇಲೆ. ಎರಡು ಸಾವಿರದ ನಾನ್ನೂರು ಕೋಟಿ ಹಗರಣ ಕೇಸ್ ಮಾಡ್ರಿ ಅಂದರೆ ಆಟ ಆಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಅಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇದೆ. ಈ ರಾಜಕೀಯ ಒತ್ತಡಕ್ಕೆ ಬರ್ದೇನೆ ಇದನ್ನು ಕೂಡಲೇ ಶುರು ಮಾಡಬೇಕು. ಎಲೆಕ್ಷನ್ ಆಗೋವರೆಗೂ ಕಾಯ್ತೀವಿ. ಮಾಡಲಿಲ್ಲ ಅಂತಂದರೆ ಎಲ್ಲರನ್ನೂ ಅಲ್ಲೇ ಹೋಗಿ ಕೂತ್ಕೊಳ್ಬೇಕಾಗ್ತದೆ.
ಅಲ್ಲ, ಈ ಡಿಫಾಲ್ಟರ್ ಅವ್ರ ಲೀಸ್ಟ್ ಏನು ಕೊಟ್ಟಿದ್ದಾರೆ ಅದರಲ್ಲಿ ಅಶ್ವಥ್ ನಾರಾಯಣ ಗೌಡ್ರದ್ದು ನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಅಲ್ಲೇ ಅವರ ವೆಬ್ಸೈಟಲ್ಲೇ ಕೊಟ್ಟಿರುವಂಥದ್ದು. ಅವ್ರ ಪಕ್ಷದಲ್ಲಿ ಅಷ್ಟೊಂದು ಡಿಫಾಲ್ಟರ್ ಇರುವಂಥದ್ದು, ನಕಲಿ ದಾಖಲೆ ಸೃಷ್ಟಿ ಮಾಡಿ ದುಡ್ಡೆತ್ತಿರುವಂಥದ್ದು ಎಲ್ಲ ಕೂಡ ಗೋಚರ ಆಗ್ತದೆ.
ಅದ್ರ ಬಗ್ಗೆ ಅವ್ರು ಮಾತಾಡ್ತಾ ಇಲ್ಲ. ಆಮೇಲೆ ರಾಘವೇಂದ್ರ ಬ್ಯಾಂಕು ಶುರುವಾಗಿದ್ದ ದಿವಸದಿಂದನೂ ಅದು ಬಿ ಜೆ ಪಿ ಬ್ಯಾಂಕೇನೆ. ಶುರು ಮಾಡಿದ್ದು ವಿ ಎಸ್ ಆಚಾರ್ಯರು. ಆಮೇಲೆ ಬಂದಿದ್ದು ಇಲ್ಲಿ ಕ್ಷೇತ್ರದ ಶಾಸಕರಂತೂ, ಶಾಸಕರು ಸಂಸದರು ಇಬ್ಬರೂ, ರಾಘವೇಂದ್ರ ಬ್ಯಾಂಕ್ ಇರ್ಬೋದು, ವಸಿಷ್ಠ ಸೊಸೈಟಿ ಇರ್ಬೋದು, ಇಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಒಳ್ಳೆ ಅವರು ಮನೇಲಿ ಮದುವೆನ ಮುಂಜಿನ ಆಡ್ದಂಗೆ ಕಿಲ ಕಿಲ ಅಂತ ಓಡಾಡ್ತಾ ಇದ್ರು ಎಲ್ಲ ಕಡೆ. ಅಂದಮೇಲೆ ಅವ್ರನ್ನೇ ಕೇಳಬೇಕಲ್ಲ, ನಾವು ಇನ್ಯಾರನ್ನ ಕೇಳೋಕ್ಕಾಗ್ತದೆ? ಅವರ ಪ್ರಧಾನ ವಕ್ತಾರರು ಮುಖ್ಯ ವಕ್ತಾರರು ಮಾಡಿದ್ದಾರೆ ಅಶ್ವತ್ಥನಾರಾಯಣ ಗೌಡ್ರನ್ನ. ಇವತ್ತು ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡ್ರಿ ನೋಡೋಣ. ನೀವು ತೇಜಸ್ವಿ ಸೂರ್ಯ ತಾಕದಿದ್ರೆ ನಿಮಗೆ ಪಕ್ಷದ ಉಚ್ಚಾಟನೆ ಮಾಡಿ ಅವ್ರನ್ನ ನೋಡೋಣ.
ಅಂದ್ರೆ ಇದು ಬಡ ಬ್ರಾಹ್ಮಣರ ಬ್ಯಾಂಕು ಅಂತ ಹೇಳ್ಕೊಂಡ್ರು ಎಲ್ಲರೂ ಅಲ್ವಾ? ಇದನ್ನ ಡಿಫಾಲ್ಟರ್ ಆಗಿರುವಂತ ಅಶ್ವಥ್ ನಾರಾಯಣ ಗೌಡ್ರು ನೂರ ಮೂವತ್ಮೂರು ಕೋಟಿ, ಅದು ಕಮ್ಮಿ ಅಲ್ಲ, ನೂರ ಮೂವತ್ಮೂರು ಕೋಟಿ ರೂಪಾಯಿ.
ಹೌದು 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 ಅಲ್ಲ, ಅವ್ರು ಅಂಥವ್ರು ಹದಿನೈದು ಇಪ್ಪತ್ತು ಜನ ಇದ್ದಾರೆ.
ಹ್ಮ್
ಅವ್ರಿಗೆಲ್ಲರಿಗೂ ಬಿ ಜೆ ಪಿ ಅಫಿಲಿಯೇಷನ್ ಒಂದಲ್ಲ ಒಂದು ರೀತಿ ಇದೆ. ಈ ಸಿರಿ ವೈಭವ ಇರ್ಬೋದು, ಇದೆಲ್ಲ ದೇರ್ ಆಲ್ ಅಸೋಸಿಯೇಟೆಡ್ ಬ್ಯಾಂಕ್ಸ್. ಇದರಿಂದ ಇದು ಪೂರ್ತಿ ವಸಿಷ್ಠ ಅನ್ನೋ ಹೆಸರನ್ನೇ ಮುಚ್ಚಾಕ್ಬಿಟ್ರು ಇವರಿಬ್ರು ಸೇರಿಕೊಂಡು. ಎಲ್ಲ ಆಗೋದಿಲ್ಲ, ನಾವೆಲ್ಲ ಬದುಕಿದ್ದೀವಿ ಇನ್ನ, ನಾವು ಹೋರಾಟ ಇದು ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀವಿ. ಬಸವನಗುಡಿನಲ್ಲಿ ನಡೆದಿರುವಂಥ ಎಲ್ಲ ಸಹಕಾರಿ ಸಂಸ್ಥೆ ಹಗರಣಕ್ಕೆ ಸಂಪೂರ್ಣವಾದ ಜವಾಬ್ದಾರಿ ತೇಜಸ್ವಿ ಸೂರ್ಯ ಅವರದ್ದು ಮತ್ತು ರವಿ ಸುಬ್ರಹ್ಮಣ್ಯ ಅವರದ್ದೇ. ಸರಿ ಹೋಗೋವರೆಗೂ ನಾವಂತೂ ನಿಮ್ಮನ್ನು ಬಿಡೋದಿಲ್ಲ.
ಇದು ಯು ಬಿ ವೆಂಕಟೇಶ್ ಅವರು ಮತ್ತು ಡಾಕ್ಟರ್ ಶಂಕರ್ ಗುಹಾ ಅವರ ಹೇಳಿಕೆ ಆಗಿರುವಂಥದ್ದು. ನೋಡೋಣ ಇದು ಎಲ್ಲಿಗೆ ತಲುಪ್ತದೆ, ಯಾವ ರೀತಿ ಆ ನೊಂದಿರ್ತಕ್ಕಂತಹ ಗ್ರಾಹಕರಿಗೆ ನ್ಯಾಯ ಸಿಗ್ತದೆ ಅನ್ನೋದನ್ನ ಕಾದ್ ನೋಡೋಣ.